ಕಷ್ಟ ಆಗ್ತದೆ. ಇಲ್ಲಿ ಇಲ್ಲಿವರೆಗೆ ನೀರಿದ್ರೆ ಹೋಗ್ಲಿಕ್ಕಾಗಲ್ಲ, ಒಂದು ರೌಂಡ್ ಹೋಗ್ಬೇಕು ಅಲ್ಲಿ ಪುನಿ ಅಂತ.
ಮೇಲೆ ಎಲ್ಲ ನಾಗಬನ ಎಲ್ಲ ಇದೆ, ಅಲ್ಲಿಗೆ ಕೂಡ ಬರುವವರು ಹೊಳೆಯನ್ನು ನೋಡಿ ವಾಪಸ್ ಹೋಗ್ತಿದ್ದಾರೆ. ನಾವೆಂತ ಮಾಡುದು? ನಾವು
ಹೊಳೆಯ ಆಚೆ ಮತ್ತು ಈಚೆಗೆ ಸುಮಾರು ಮೂವತ್ತು ಕುಟುಂಬಗಳು ವಾಸಿಸುತ್ತಿರುವ ಕುದ್ಕುಲು ಪ್ರದೇಶದಲ್ಲಿ ಹೊಳೆ ದಾಟಲು ಸೇತುವೆಯಂತೂ ಇಲ್ಲ. ಕನಿಷ್ಠ ಕಾಲು ಸಂಕವೂ ಇಲ್ಲಿ ಮರೀಚಿಕೆಯಾಗಿದೆ. ಹಾಗಾಗಿ ಇಲ್ಲಿನ ನಿವಾಸಿಗಳ ಬದುಕು ಮಳೆಗಾಲದಲ್ಲಿ ದ್ವೀಪವಾಸಿಗಳ ಬದುಕಿಗಿಂತಲೂ ಕಡೆಯಾಗಿದ್ದು, ಹಲವು ದಶಕಗಳಿಂದಲೂ ಈ ಸಮಸ್ಯೆ ಜೀವಂತವಾಗಿದೆ. ಮಳೆಗಾಲ ಬಂದಂದರೆ ಸಾಕು, ಶಾಲೆಗೆ ಹೋಗುವ ತಮ್ಮ ಮಕ್ಕಳನ್ನ ಹೊಳೆ ದಾಟಿಸಲು ಹೆತ್ತವರು ಪಡಬಾರದ ಕಷ್ಟಪಡಬೇಕು. ಪರಸ್ಪರ ಕುಟುಂಬದ ಸದಸ್ಯರು ಹೊಳೆ ದಾಟಲು ಸಾಧ್ಯವಾಗದೆ ಅಪರಿಚಿತರಂತೆ ಬದುಕಬೇಕು. ಗ್ರಾಮ ದೇವರ ದರ್ಶನ ಪಡೆಯಬೇಕಾದರೆ ನಾಲ್ಕೈದು ಕಿಲೋಮೀಟರ್ ಸುತ್ತು ಬಳಸಿ ದೇವಸ್ಥಾನಕ್ಕೆ ತೆರಳಬೇಕು. ಡೈರಿಗೆ ಹಾಲು ತಲುಪಿಸಲು, ಕಟ್ಟೆಗೆ ಮಲ್ಲಿಗೆ ಹೂವನ್ನ ನೀಡಲು ಕಾಲು ಗಂಟೆಯ ದಾರಿ ಬದಲಿಗೆ ಮುಕ್ಕಾಲು ಗಂಟೆಯ ದಾರಿಯನ್ನ ಕ್ರಮಿಸಬೇಕು. ಇದು ಕಾಪು ತಾಲೂಕಿನ ಕುತ್ಯಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಡುಕುತ್ಯಾರು ಕುದ್ಕುಲು ನಿವಾಸಿಗಳನ್ನು ಹಲವು ದಶಕಗಳಿಂದ ಕಾಡುತ್ತಿರುವ ಸಮಸ್ಯೆ. ಗ್ರಾಮ ಪಂಚಾಯತ್ನಿಂದ ಹಿಡಿದು ಲೋಕಸಭೆಯವರೆಗಿನ ಪ್ರತಿ ಚುನಾವಣೆ ಸಂದರ್ಭದಲ್ಲೂ ಓಟು ಕೇಳಲು ಮನೆ ಬಾಗಿಲಿಗೆ ಬರುವ ಅಭ್ಯರ್ಥಿಗಳು, ರಾಜಕೀಯ ಪಕ್ಷಗಳ ಮುಖಂಡರು ಮತ್ತು ಕಾರ್ಯಕರ್ತರ ಬಳಿ ಸ್ಥಳೀಯ ನಿವಾಸಿಗಳು ತಮ್ಮ ಅಹವಾಲುಗಳನ್ನ ನೀಡುತ್ತಲೇ ಬರುತ್ತಿದ್ದಾರೆ. ಆದರೆ ಇಲ್ಲಿನ ಜನರು ಓಟು ಪಡೆದು ಗೆದ್ದವರಾಗಲಿ ಸೋತವರಾಗಲಿ ಕುದ್ಕುಲು ನಿವಾಸಿಗಳ ಸಮಸ್ಯೆ ಇನ್ನೂ ಕಿವಿಗೆ ಕೇಳಿಸುತ್ತಲೇ ಇಲ್ಲ, ಕಣ್ಣಿಗೆ ಕಾಣಿಸ್ತಲೇ ಇಲ್ಲ ಎನ್ನುವುದು ದೃಢವಾಗಿದೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಈಗಾಗಲೇ ರಾಜ್ಯ ಮತ್ತು ಕೇಂದ್ರ ಸಚಿವರು, ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯತ್, ಗ್ರಾಮ ಪಂಚಾಯಿತಿ ಸಹಿತವಾಗಿ ಎಲ್ಲರಿಗೂ ದೂರು ನೀಡಿದ್ದರೂ ಪ್ರಯೋಜನ ಮಾತ್ರ ಶೂನ್ಯ. ಅಷ್ಟಕ್ಕೆ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಗಳಲ್ಲೂ ಪರಿಸರದ ನಿವಾಸಿಗಳು ತಮ್ಮ ಅಳಲನ್ನ ಸಂಬಂಧಪಟ್ಟವರ ಗಮನಕ್ಕೆ ತರುತ್ತಲೇ ಇದ್ದಾರೆ. ಆದರೂ ಈ ಬಗ್ಗೆ ಯಾವುದೇ ಸ್ಪಂದನೆ ದೊರಕುತ್ತಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ನಾವು ಮಾಧ್ಯಮದ ಮುಂದೆ ನಮ್ಮ ಅಳಲನ್ನ ತೋಡಿಕೊಳ್ಳುವಂತಾಗಿದೆ. ನಿಮ್ಮ ಮೂಲಕವಾದರೂ ಇಲ್ಲಿನ ಜನರ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕುವಂತಾಗಲಿ ಎಂಬ ಮನವಿ ಸ್ಥಳೀಯರದ್ದಾಗಿದೆ.
ನಾವು ಮಳೆಗಾಲ ಬಂದಾಗ ಮೂರು ತಿಂಗಳು ನಮಗೆ ಸಂಬಂಧವನ್ನು ಕಡಿದು ಕೂಡ್ದಾಗೆ ಆಗ್ತದೆ. ನಮಗೆ ಆಚೆ ಈಚೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗುದಿಲ್ಲ. ನಮ್ಮ ದೈವದ ಮನೆ ಒಂದು ಪೂಜೆ ಮಾಡ್ಲಿಕ್ಕೆ ಎಲ್ಲ ಬರುವಾಗ ಆಚೆ ಈಚೆ ಹೋಗುವಾಗ ತುಂಬಾ ಕಷ್ಟ ಆಗ್ತದೆ ನಮಗೆ. ಮೇಲೆ ಎಲ್ಲ ನಾಗಬನ ಎಲ್ಲ ಇದೆ, ಅಲ್ಲಿಗೆ ಕೂಡ ಬರುವವರು ಹೊಳೆಯನ್ನು ನೋಡಿ ವಾಪಸ್ ಹೋಗ್ತಿದ್ದಾರೆ. ನಾವೆಂತ ಮಾಡುದು? ನಾವು ನಮ್ಗೆ ಈಗ ತುಂಬಾ ಕಷ್ಟ ಆಗ್ತಾ ಉಂಟು.
ನವೀನ್ ಅಂತ ನಾನು ಇದೇ ವಾರ್ಡಿನಲ್ಲಿ ವಾಸಿಸುವವನು. ಸುಮಾರು ಎರಡು ಸಾವಿರದ ಇಪ್ಪತ್ತರಿಂದ ನಾವು ಸತತವಾಗಿ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗೆ ಸತತವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾವುದೇ ರೀತಿಯ ಒಂದು ಜನರಿಗೆ ಸ್ಪಂದಿಸುವಂತಹ ಒಂದು ನಿರ್ಣಯವನ್ನು ಇಷ್ಟರವರೆಗೆ ಗ್ರಾಮ ಪಂಚಾಯತ್ ತಗೊಂಡಿಲ್ಲ ಎಂಬುದು ನಮಗೆ ಸ್ವಲ್ಪ ಗಮನಕ್ಕೆ ಬರ್ತದೆ. ಅವರು ತಗೊಂಡಿದ್ರು ಕೂಡ ನಮಗೆ ಹೇಳಿಲ್ಲ ಇಷ್ಟರವರೆಗೆ. ಮತ್ತು ನಮಗೆ ಇಲ್ಲಿನ ಸ್ಥಳೀಯ ಜನರಿಗೆ ಒಂದು ಶಾಲೆ ಮಕ್ಕಳಿಗೆ ಹೋಗುವಂತ ಒಂದು ಕಾಲು ಸಂಕ ಆಗಬೇಕು ಅಂತ.
ನಾನೀಗ ಡಿಗ್ರಿಯಲ್ಲಿ ಕಲಿತಿದ್ದೇನೆ. ನಾನು ಪ್ರೈಮರಿಯಿಂದ ಹೋಗುವ ಕೂಡ ಈ ತೋಡು ದಾಟಿ ಹೋಗ್ಬೇಕಿತ್ತು. ಹೋಗ್ಲಿಕ್ಕೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ನಾವು ಅಷ್ಟು ಚಿಕ್ಕದಿರುವಾಗ ತಂದೆ ತಾಯಿ ನಮ್ಮನ್ನು ಹೆಗಲಲ್ಲಿ ಹೊತ್ತುಕೊಂಡು ಹೋಗ್ತಿದ್ರು. ಈಗ ಎಲ್ಲ ಇದನ್ನು ದಾಟಿ ನಾವೇ ಹೋಗ್ಬೇಕಾಗ್ತದೆ, ಕಷ್ಟ ಆಗ್ತದೆ. ಇಲ್ಲಿ ಇಲ್ಲಿವರೆಗೆ ನೀರಿದ್ರೆ ಹೋಗ್ಲಿಕ್ಕಾಗಲ್ಲ, ಒಂದು ರೌಂಡ್ ಹೋಗ್ಬೇಕು. ಅಲ್ಲಿ ಪುನಿ ಎಲ್ಲ ಇರ್ತದೆ, ಅದನ್ನೆಲ್ಲ ದಾಟಿ ಒಂದು ಚಿಕ್ಕ ಪಾಪ್ ತರ ಉಂಟು, ಅದನ್ನೆಲ್ಲ ಹೋಗ್ಬೇಕು. ಅದು ಜಾರ್ತದೆ ಕೆಲಸಕ್ಕೆ, ಹೋಗ್ಲಿಕ್ಕೆಲ್ಲ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಒಂದು ಸಂಕ ಮಾಡಿ ಕೊಟ್ರೆ ನಮ್ಗೆ ಕೂಡ ಒಳ್ಳೇದು. ಈಗ.